C.V. Sampath Gowda. ನಾನು TAPCMS ಸೊಸೈಟಿಯಲ್ಲಿ ನಾಮಪತ್ರ ಸಲ್ಲಿಸಿದ್ದೆ, ಕಸ್ಬಾ ಹೋಬಳಿ, ಚಲ್ದಿಗಾನಹಳ್ಳಿ. ನಾನು ಸ್ವ ಇಚ್ಛೆಯಿಂದ ರಮೇಶ್ ಕುಮಾರ್ ಅವರ ಮಾತು ಕೇಳಿ, ಅವರು ನಮ್ಮ ತಂದೆ ಸಮಾನರಾದ ರಮೇಶ್ ಕುಮಾರ್ ಮಾತು ಕೇಳಿ ಇವತ್ತು ಈ ನಾಮಪತ್ರ ಹಿಂದೆ ಸರಿದು ನಾನು ಬೇರೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನು ಇದನ್ನು ಹಿಂದಕ್ಕೆ ಸರಿದು ಬೇರೆ ಅವಕಾಶ ನನ್ನ ಸ್ವಇಚ್ಛೆಯಿಂದ ನಾನು ಈ ನಿವೃತ್ತಿ.
ನಿವೃತ್ತಿ ಆಗ್ತದೆ.
ನಾನು ಮೊದಲಿಂದ ರಮೇಶ್ ಕುಮಾರ್ ಪಕ್ಷದಲ್ಲೇ ಇದ್ದು, ರಮೇಶ್ ಕುಮಾರ್ ಅಭಿಮಾನಿ ಆಗಿದ್ದು, ರಮೇಶ್ ಕುಮಾರ್ ಈಗ ನನಗೆ ಕರೆ ಮಾಡಿ, ನೀನು ಇದರಿಂದ ಹಿಂದೆ ಸರಿ, ನಿನಗೆ ಒಳ್ಳೆಯ ಅವಕಾಶ ಮಾಡಿಕೊಡ್ತೀನಿ ಮುಂದೆ ಅಂತ ಹೇಳಿದರು. ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀನಿ. ನಾನು ಕಾಂಗ್ರೆಸ್ ಪಕ್ಷದಿಂದ ಈ ನಾಮಪತ್ರ ಹಿಂದೆ ಸರಿದು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀನಿ.
ಕಾಂಗ್ರೆಸ್ ಪಕ್ಷ.
ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ನಾನು ನಾಮಪತ್ರ ಸಲ್ಲಿಸಿದ್ದೆ TAPCMSಗೆ. ನಾನು ರಮೇಶ್ ಕುಮಾರ್ ಸ್ವಾಮಿಗಳು ಕರೆ ಮಾಡಿದರು, ನೀನು ಮುಂದೆ ಒಳ್ಳೆಯ ಅವಕಾಶ ಮಾಡಿಕೊಡ್ತೀನಿ, ನೀನು ಇದರಿಂದ ಹಿಂಪಡಿ ಅಂತೇಳಿ. ಆ ಕರೆಯ ಮೂಲಕ ನಾನು ನನ್ನ ಸ್ವಇಚ್ಛೆಯಿಂದ, ನಾನು ಮೊದಲಿಂದ ರಮೇಶ್ ಕುಮಾರ್ ಅಭಿಮಾನಿಯಾಗಿದ್ದು, ನನಗೆ ಯಾವುದೇ ಒಂದು ಗೊಂದಲಗಳಿಲ್ಲ. ನನ್ನ ಸ್ವಇಚ್ಛೆಯಿಂದ ನಾನು ಬಂದು ಖುದ್ದಾಗಿ ಇವತ್ತು ಹಿಂದೆ
ಸ್ಪರ್ಧೆಯಿಂದ ಸರಿತಾರೆ.
ಅಯ್ಯೋ ಏನ.